Soujanya ಅವರ ರೀತಿಯಲ್ಲಿ ಅದೆಷ್ಟೋ ಹೆಣ್ಮಕ್ಳನ್ನ ಕಳ್ಕೊಂಡಿರುವಂತಹ ತಂದೆ ತಾಯಿಯ ಪರಿಸ್ಥಿತಿ ಅಥವಾ ನೋವು ಹೇಗಿರಬಹುದು ಅಂತ ಯೋಚನೆ ಮಾಡ್ತಾ ಇದ್ದಾಗ ಆಟೋಮೆಟಿಕ್ ಆಗಿ ಒಂದೆರಡು ಸಾಲುಗಳನ್ನ ನಾನು ಹುಟ್ಕೊಂತು ನಿಮ್ ಜೊತೆ ಹಂಚ್ಕೊಂತಾ ಇದ್ದೀನಿ. ಆ ತಂದೆ ಮೇ ಬಿ ಹಾಡಬಹುದೇನೋ, ಹೇಳಬಹುದೇನೋ. ನನ್ನಿಂದ ಅರಳಿರುವ ಹೂವು ನೀನೂ ಆಗಿದ್ದೆ, ಆ ಹೂವನ್ನು ಕಾಪಾಡೋ ಮುಳ್ಳಾಗಿ ನಾನಿಂತಿದ್ದೆ. ಆ ಬಂತು ನೋಡು ಒಂದು ದುಂಬಿ, ಅದನ ಹೇಗೆ ತಡೆಯಲಿ, ಎಲ್ಲವ ನೋಡಿದೆ ಕಣ್ಣ ತುಂಬಿ, ಅದನ ಹೇಗೆ ಮರೆಯಲಿ. ಸೋತೆ ಹೋದೆ ಸೋತೆ ಹೋದೆ ಸೋತೆ ಹೋದೆ, ಈ ಜಗವ ಕಾಯೋ ಶಿವನೇ, ನೀಡಿ ನ್ಯಾಯ ತೋರು ಕರುಣೆ. ಕಲ್ಪನೆನೂ ಮಾಡ್ಕೊಳಕ್ ಆಗಲ್ರಿಪ್ಪ ಅದನ್ನ ಹೆಂಗ್ ಸಹಿಸ್ಕೊಂಡು ಅವ್ರು ಅಂತಹ ತಂದೆ ತಾಯಿಗಳು ಇರ್ತಾರೋ ಅಂತ ಹೇಳಿ. ಬಟ್ ಪ್ರಾರ್ಥನೆ ಮಾಡ್ತೇನೆ ನಾನು, ಆ ನೋವಿಗೆ ಒಂದು ಇರುದ್ರಾಗ ಸ್ವಲ್ಪ ಸಮಾಧಾನ ಆಗ್ಬೇಕಪ್ಪ ಅಂತಂದ್ರ ಆದ ಅನ್ಯಾಯಕ್ಕೆ ನ್ಯಾಯ ಸಿಗ್ಬೇಕ್ರಿ. ಮೇ ಬಿ ನಾವು ಸ್ವಲ್ಪ ಮರ್ತಿರ್ಬೋದು ಈ ವಿಷಯನ ಈಗ, but some day some day ನ್ಯಾಯ ಸಿಗ್ಬೇಕ್ರಿ.
ಎಲ್ಲಾ ಕಡೆ ಹುಡ್ಕಿ ಹುಡ್ಕಿ ಸಾಕಾಗಿದೆ. ನಮ್ ಮಕ್ಳಿಗೆ ಒಂದೊಳ್ಳೆ ಭವಿಷ್ಯ ಬೇಕಾಗಿದೆ. ಅಯ್ಯಯ್ಯೋ, ಟೈಮ್ ಮುಗ್ದೇ ಹೋಯ್ತು. ಎಲ್ಲಿ ನಮ್ ಮಗುವನ್ನ ಸೇರ್ಸೋದು ಅಂತ ಇನ್ನೂ ಗೊಂದಲದಲ್ಲೇ ಇದ್ದೀರಾ? ನಿಮ್ಮ ಗೊಂದಲಕ್ಕೆ ಹಾಕಿ ಫುಲ್ ಸ್ಟಾಪ್. ಹೆಮ್ಮೆಯ ವಿದ್ಯಾರ್ಥಿಗಳನ್ನ ದೇಶದ ಆಸ್ತಿಯಾಗಿ ರೂಪಿಸಲು ಹೊರಟಿದೆ ರಾಜೇಶ್ವರಿ ಎಜುಕೇಷನ್ ಫೌಂಡೇಶನ್. ಸುಂದರವಾದ ಪರಿಸರದಲ್ಲಿ, ಭವ್ಯವಾದ ಕಟ್ಟಡದಲ್ಲಿ, ಅತ್ಯಾಧುನಿಕ ಸೌಲಭ್ಯದೊಂದಿಗೆ ನಿಮ್ಮನ್ನ ಸ್ವಾಗತಿಸ್ತಾ ಇದೆ ರಾಜೇಶ್ವರಿ ನ್ಯಾಷನಲ್ ಸ್ಕೂಲ್ ಹಾಗೂ P U college. Rajeshwari Education Foundation, Rajeshwari National School, P U College, Patel Muddanna Shetty campus, Radha Farms, Sanur village, Karkala taluk. For registration contact eight zero nine five three four double one six nine, eight seven six two double one double nine one seven.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.